ಅಲ್ಲಲ್ ಕಲ್ಲಲ್ ಮಾಡಿಬಿಡ್ತಿದ್ರು.
ಹಾಂ ಹಾಂ ನೀನು ನಗದ್ಬಿಟ್ರೆ ನನಗೇನಮ್ಮ ಗೊತ್ತಾಗುತ್ತೆ ಅವಾಗ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಸೊ ಇವಾಗ ಲಾಸ್ಟ್ ಎಪಿಸೋಡಲ್ಲಿ ನಾವು ನೋಡ್ದಂಗೆ ಮಿಸ್ಸಿಂಗ್ ಕೇಸುಗಳು.
ಹಾಂ ಹೌದು
ಸೊ ಕೆಲವೊಂದಷ್ಟು ಈ ಲವ್ ಕೇಸುಗಳಲ್ಲೂ ಕೂಡ ಮನೆ ಬಿಟ್ಟು ಹೋಗ್ಬಿಡ್ತಾರೆ ಮಕ್ಕಳು.
ಹೌದು ಹೌದು ಸರ್.
ಸೊ ಈ ಥರದ್ದು ತುಂಬ ಮನೆಗಳಲ್ಲಿ ಆಗಿದ್ದಾವೆ.
ಹೌದು
ಪರಿಹಾರಗಳು ಕಷ್ಟ, ಯಾಕಂದರೆ ಎಲ್ಲೋ ಹೋಗ್ತಾರೆ, ಯಾವುದೋ ಒಂದು ದೇವಸ್ಥಾನದಲ್ಲಿ ಮದುವೆಗಳಾಗಿದ್ದೀನಿ ಅಂತಾರೆ, ಇಂಟರ್ ಕ್ಯಾಸ್ಟ್ಗಳು ಇವೆಲ್ಲ ಸ್ವಲ್ಪ ನೋಡಿದ್ದೀವಿ, ನಮ್ಮ ವಿಚಾರ ನಮ್ಮ ನಮ್ಮ ಗಮನಕ್ಕೆ ಸಾಕಷ್ಟು ಬಂದಿದ್ದಾವೆ.
ಹೌದು ಆಗಿಲ್ಲ. ಹೌದು ಹಾಂ ಹೌದು ಸರ್. ಹೌದು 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 ಹೌದು.
ಸೊ ಈ ಥರ ಕೇಸುಗಳನ್ನ ವಾಪಸ್ ಬರ್ಸಿರೋದು, ಹ್ಯಾಂಡಲ್ ಮಾಡಿರೋದು, ಸೊ ಇಂಥವು ಯಾವುದಾದ್ರೂ ಇದ್ದರೆ ಅವುಗಳ ಬಗ್ಗೆ ತಿಳಿಸಿ.
ಹಾಂ ಇವಾಗ ನಮಗೆ ಏನಕ್ಕೆ ಬಂದಿದೆ ಅಂದರೆ ಅವರು ಅವರು ಬಂದು ಹಾಸನ ಹತ್ರ ಬಂದು ಯಾವುದೋ ಒಂದು ಊರು, ನಮ್ಮ ಮನೆ ಎದುರುಗಡೆನೇ ಅವರು ತಂಗಿಯರವರು ಇದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗಿ ಹಾಸ್ಟೆಲ್ಲಿ ಓದ್ಕೊಂಡು ಓದ್ತಾಯಿದ್ಲು.
ಹ್ಞೂ
ಆ ಹುಡುಗಿ ಏನು ಮಾಡಿದ್ದಾಳೆ, ಫಸ್ಟ್ ಒಂದು ಟೈಮು ಎತ್ಕೊಂಡೋಗಿ ಒಡವೆ ಕೊಟ್ಬಿಟ್ಟಿದ್ದಾಳೆ.
ಹ್ಞೂ
ಅವನೇನು ಮಾಡಿದ್ದಾನೆ, ಏನೋ ಒಂಥರ vashikarana ಥರ ಮಾಡಿಕೊಂಡು, ಇವ್ರು ಬೇರೆ ಕೇಸ್ಟು ಅವ್ರು ಬೇರೆ ಕೇಸ್ಟು, ಫಸ್ಟ್ ಒಂದು ಒಡವೆ ಎತ್ಕೊಂಡೋಗಿ ಕೊಟ್ಟಿದ್ದಾಳೆ.
ಹ್ಞೂ ಹ್ಞೂ
ಅವ್ನು ಎತ್ಕೊಂಡೋಗಿ ಅಡ ಹಾಕ್ಬಿಟ್ಟು ಅವನೇನೋ ಮಾಡ್ಕೊಂಡಿರೋದು ಮಾಡ್ಕೊಂಡಿದ್ದಾರೆ. ಇವ್ರೇನೋ ಎಲ್ಲ ಮಿಸ್ಸಿಂಗ್ ಆಗೈತೆ ಬಿಡು ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಇನ್ನು ಮನೇಲಿ ಎತ್ಕೊಂಬಂದು ಹಾಸ್ಟ್ಲಿಂದ ಬಂದವ್ರು ಬರೋದು ಮನೆಗೆ, ಒಡವೆ ಎತ್ಕೊಂಡೋಗಿ ಅವ್ನು ಕೊಡೋದು.
ಮನೆಯಲ್ಲಿ ಒಡವೆ ಕಳೆದೋಗಿದೆ ಅಂತ.
ಇವ್ರೇನು ಮಾಡ್ಕೊಂಡವ್ರೆ, ಯಾರೇ ಎತ್ಕೊಂಡಿದ್ದಾರೆ ಬಿಡು ಅಂತ ಹೇಳ್ಬಿಟ್ಟು ಕೇರ್ಲೆಸ್ ಆಗಿ ಇದ್ಬಿಟ್ಟಿದ್ದಾರೆ. ತಂದೆ ತಾಯಿ ಇಬ್ಬರು ಏನೋ ಆಲ್ಡೇರಿಯಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರಂತೆ.
ಓಕೆ.
ಅದಾದ ತಕ್ಷಣ ಏನು ಮಾಡಿ, ಇವಾಗ ದೊಡ್ಡ ಅಮೌಂಟಿಗೆ ಏನು ಮಾಡಿದ್ದಾಳೆ, ಒಂದು ಐದು ಲಕ್ಷ ಒಡವೆ, ಐದು ಲಕ್ಷ ಒಡವೆ, ಒಂದು ಮೂವತ್ತು ನಲ್ವತ್ತು ಸಾವಿರ ಕ್ಯಾಶು ಎತ್ಕೊಂಡೋಗಿ ಕೊಟ್ಬಿಟ್ಟು ಈ ಹುಡುಗಿ ಪಾಡಿಗೆ ಹುಡುಗಿ ಹಾಸ್ಟ್ಲಿಗೆ ಹೋಗ್ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ ಅವನು ಕೊಟ್ಬಿಟ್ಟು ಅಯ್ಯೋ.
ಅವನು ಕೊಟ್ಬಿಟ್ಟು ಇವ್ರೇನು ಮಾಡ್ಕೊಂಡು ಯಾರೋ ಕಳ್ತನ ಆಗ್ಬಿಟ್ಟಿದ್ದಾನ ಕಳ್ತನ ಆಗ್ಬಿಟ್ಟಿದೆ ಅಂತ ಮನೆಯಲ್ಲೆಲ್ಲ ಗಾಬರಿ ಬಿದ್ದೋಗ್ಬಿಟ್ಟಿದ್ದಾರೆ ಸಡನ್ನಾಗಿ ನೋಡಿಬಿಟ್ಟು.
ಹಾಂ. ಹ್ಞೂ ಹ್ಞೂ
ಇನ್ನೊಬ್ಬ ಹುಡುಗಿ ಚಿಕ್ಕ ಹುಡುಗಿ, ಆ ಹುಡುಗಿ ಒಂದು ಏಳನೇ ಕ್ಲಾಸ್ ಇರ್ಬೋದು, ಇದು ಹುಡುಗಿ ಕಾಲೇಜಿಗೆ ಹೋಗ್ತಾಯಿದ್ಲು.
ಹ್ಞೂ
ಇನ್ನು ಆ ಹುಡುಗಿ ಎತ್ಕೊಳಕ್ಕಾಗಲ್ಲ, ತಂದೆ ತಾಯಿ ಇವ್ರು ಮೂರು ಜನ ಇರೋದು.
ಹ್ಞೂ ಹ್ಞೂ
ಆಮೇಲೆ ಇವರು ದೇವಸ್ಥಾನದಲ್ಲೆಲ್ಲ ಕೇಳಿದ್ದಾರೆ, ಎಲ್ಲೆಲ್ಲೋ ತೋರಿಸಿ ಏನೇನೋ ಮಾಡಿಕೊಂಡು ಲಾಸ್ಟಿಗೆ ಇದ್ಕೊಂಡು ಇಲ್ಲ ಒಡೆಲ್ಲ ಸಿಗಲ್ಲ, ಏನೋ ಕಳ್ತನ ಆಗ್ಬಿಟ್ಟಿದೆ ಬಿಡಿ ಅಂತ ಇವರು ಕಂಪ್ಲೇಂಟ್ ಕೊಡೋಕ್ಕೂ ಹಿಂದೂ ಮುಂದೆ ನೋಡಿದ್ದಾರೆ.
ಹ್ಞೂ ಹ್ಞೂ
ಅದು ಆದಮೇಲೆ ಇಲ್ಲಿ ನಾವಿರೋ ಏರಿಯಾಗೆ ಬಂದಿದ್ದರು, ನಾಗವಾರದ ಹತ್ರ ಬಂದು ಅವ್ರ ತಂಗಿಯವ್ರ ಹತ್ರ ಕೊಟ್ಟು ಅವರು ತಂಗಿಯವ್ರಿಗೆಲ್ಲ ನೋಡಿದ್ರು ಫಸ್ಟ್. ನಾವು ಅವ್ರದ್ದೇನೋ ಸ್ವಲ್ಪ ಎಲ್ಲ ಬಿಸ್ನೆಸ್ ಆಗ್ತಾರೆ, ಇಲ್ಲಕ್ಕ ಈ ಥರ ನಮ್ಮ ಮನೆ ಹತ್ರನೇ ಒಬ್ರು ಇದ್ದಾರೆ ಸ್ವಾಮಿಯವರು, ಬನ್ನಿ ಒಂದು ಟೈಮ್ ನೋಡೋಣ ಅಂತ.
ಹ್ಞೂ ಹ್ಞೂ
ನಮ್ಮ ಏರಿಯಾದಲ್ಲೇ ಇನ್ನೊಬ್ಬರು ಬೇರೆ ಇದ್ದಾರೆ ಅವರು, ಅವ್ರ ಹತ್ರ ಹೋಗಿ ಕೇಳಿದ್ದಾರೆ, ಇಲ್ಲ ನಿಮ್ಮ ಹುಡುಗಿನ ಬೇಕಾದ್ರೆ ರೆಡಿ ಮಾಡ್ಕೊಡ್ತೀನಿ, ಒಡವೆ ಸಿಗಲ್ಲ ಅಂತೇಳಿದ್ರು.
ಅವ್ರು ಬೇರೆಯವರು
ನಮ್ಮ ಹತ್ರ ಬಂದು ಅವ್ರ ಫ್ಯಾಮ್ಲಿ ಎಲ್ಲ ಬಂದಿದ್ದರು, ಒಂದು ಹತ್ತು ಜನ ಬಂದಿದ್ದರು. ಹಿಂಗೆ ಕುತ್ಕೊಂಡಿದ್ರು, ಅವರೆಲ್ಲ ಕುತ್ಕೊಂಡಿದ್ರು. ನನಗೆ ನಮ್ಮಪ್ಪ ನಮ್ಮಮ್ಮ ತಿಳ್ಸೋ ಇಲ್ಲ ಮಗನೇ ಅವಳೇ ಎತ್ಕೊಂಡು ಹೋಗಿರೋದು ಪಕ್ಕಾ ಅಂತ ಹೇಳ್ತಾ ಇದ್ದಾರೆ.
ತಿಳಿಸ್ತಾ ಇದ್ದಾರೆ.
ಹಾಂ, ಇವರೆಲ್ಲ ಗ್ಯಾಂಗ್ ಕೂತ್ಕೊಂಡಿದ್ದಾರೆ, ಅವ್ರ ಇಡೀ ಫ್ಯಾಮ್ಲಿನೇ ಬಂದಿದ್ದಾರೆ, ಒಂದು ಹತ್ತು ಜನ ಗಂಟ ಬಂದಿದ್ದಾರೆ.
ಹ್ಞೂ
ನಾನು ಎತ್ಕೊಂಡು ಆ ಹುಡುಗಿನ ಸ್ವಲ್ಪ ಆಚೆ ಕಳಿಸಿ ಅಂದೆ, ಆಚೆ ಕಳಿಸಿ ಅಂದೆ.
ಹ್ಞೂ
ಯಾರಲ್ಲಮ್ಮ ಆ ಹುಡುಗಿ ಎತ್ಕೊಂಡೋಗಿ ಒಬ್ಬ ಹುಡುಗನ ಹತ್ರ ಕೊಟ್ಟಿದ್ದಾಳೆ ಅಂತೇಳಿದರೆ ಅವ್ರು ನಂಬೇ ನಂಬ್ತಾ ಇಲ್ಲ.
ಹ್ಞೂ ತಂದೆ ತಾಯಿಗಳು ಮಗಳ ಬಗ್ಗೆ ನೀವು ಹೇಳ್ದಾಗ ನಂಬಿಲ್ಲ.
ಹಾಂ ಹಾಂ ನಂಬ್ತಾ ಇಲ್ಲ, ಅವರು ನಂಬ್ತಾ ಇಲ್ಲ, ಅವ್ರ ಚಿಕ್ಕಮ್ಮ ದೊಡ್ಡಮ್ಮ ಯಾರೂ ನಂಬ್ತಾ ಇಲ್ಲ. ನಾವೆಲ್ಲ ಆ ಥರ ಎಲ್ಲ, ನಾವು ತುಂಬ ಗೌಡಸು, ನಾವು ತುಂಬ ಇದರ ಗೌರವಾಗಿರೋದು, ಹಿಂಗೆ ಹಿಂಗೆ
ರೆಸ್ಪೆಕ್ಟ್ ಅಂದರೆ ಫ್ಯಾ ಅಫಿಷಿಯಲ್ ಫ್ಯಾಮಿಲಿ. ಹ್ಞೂ
ಅಂತ ಇದು ಮಾಡಿದರು. ಆಮೇಲೆ ಎತ್ಕೊಂಡು ನಾನು ಹೇಳಿದೆ, ನೋಡಮ್ಮ ಎತ್ಕೊಂಡೋಗಿ ಕೊಟ್ಟರೆ ಸತ್ಯ ಕೊಟ್ಟಿದ್ದಾಳೆ, ನಿಮ್ಗೆ ಬರೋ ಥರ ನಾನೆಲ್ಲ ಮಾಡಿಕೊಡ್ತೀನಿ ಅಂತ.
ಇಲ್ಲ, ನಮ್ಮ ಹುಡುಗಿ ಎತ್ಕೊಂಡು ಅವ್ರು ಸಾಧನೆ ಮಾಡ್ತಾರೆ ಹಂಗೆ.
ಆ ಹುಡುಗಿನೂ ಒಪ್ತಾ ಇಲ್ಲ, ಇಲ್ಲ ಆ ಹುಡುಗಿನ ಕೇಳಿಲ್ಲ ಎಲ್ಲಿ.
ಆ ಹುಡುಗಿ ಹ್ಞೂ ಆ ಹುಡುಗಿ ಭಯ ಬಿಡ್ತಾ ಇಲ್ಲ, ಆ ಹುಡುಗಿ ಮೇಲೆ ಯಾರಿಗೂ ಡೌಟೇ ಇಲ್ಲ.
ಸೊ ಇವರು ಕೇಳಿಲ್ಲ.
ಇವರು ಕೇಳಿಲ್ಲ. ಈ ಹುಡುಗಿ ಹಾಸ್ಟ್ಲಿಗೆ ಹೋಗ್ತಾಳೆ, ಹಾಸ್ಟ್ಲಲ್ಲಿ ಇರ್ತಾಳೆ, ಸುಮ್ಮನೆ ಬರ್ತಾಳೆ, ಒಂದು ವಿಸಿಟ್ ಕೊಡ್ತಾಳೆ, ಹೋಗ್ತಾ ಇರ್ತಾಳೆ.
ಸೊ ಯಾರಿಗೂ ಅನುಮಾನ ಇಲ್ಲ.
ಯಾರಿಗೂ ಅನುಮಾನ ಇಲ್ಲ ಮನೆ ಮೇಲೆ. ನಾನು ಹೇಳಿದೆ ಪಕ್ಕ ನೋಡಮ್ಮ, ಆ ಹುಡುಗಿನ ಎತ್ಕೊಂಡು ಕೊಟ್ಟಿರೋದು ಅಂತ ಹೇಳೋದಕ್ಕೆ, ಹೌದಾ ನೀವು ಏನಾನ ಮಾಡೋಕ್ಕಾಗುತ್ತಾ ಅಂದರೆ, ಇಲ್ಲಮ್ಮ ಒಬ್ಬ ಹುಡುಗ ಈ ಥರ vashikarana ಮಾಡ್ಕೊಂಡಿದ್ದಾರೆ, ಒಬ್ಬನ love ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರು.
ಹ್ಞೂ
ನಾವು ಹಂಗೆಲ್ಲ ಹಂಗೆ ಹಿಂಗೆ ನಾನು ಇತ್ಕೊಂಡು ಆ ಅಮ್ಮನಿಗೆ ಓಪನ್ ಆಗಿಲ್ಲ, ಹೇಳ್ಬಾರ್ದು ಈ ಮಾತು, ನಿನ್ನ ಬಟ್ಟೆ ನಿನ್ನ ಕೂದಲೆಲ್ಲ ಕೊಡು, ನೀನು ರಾತ್ರಿ ನಿನ್ನ ಗಂಡನ ಪಕ್ಕದಲ್ಲಿ ಇರಬೇಕು, ನೈಟ್ ನಮ್ಮ ಮನೇಲಿ ಇರ್ತೇನೆ, ನಾನು ಆ ಥರ ಮಾಡ್ತೀನಿ, ಅದೆಲ್ಲ ಆಗುತ್ತಾ?
ಹಾಂ
ಆಗುತ್ತೆ, ಚಾಲೆಂಜ್ ಮಾಡಬೇಕಾದ್ರೆ ಅಂದೆ.
ಹಾಂ
ಆಮೇಲೆ ಎತ್ಕೊಂಡು ಹಾಂ ಹ್ಞೂ ಅಂತ ಹೇಳ್ಬಿಟ್ಟು ಆ ಅಮ್ಮ ಎಗರ್ದು, ನೋಡಮ್ಮ ಗ್ಯಾರಂಟಿ ಇದಾಗಿದೆ, ನಲವತ್ತೊಂದು ದಿವಸ ನಾನು ಟೈಮ್ ಕೊಡ್ತೀನಿ, ನಾನು ಪಕ್ಕ ಒಡವೆನೂ ಸರಿ ಹೋಗ್ಬೇಕು, ನಿಮ್ಮ ಹುಡುಗಿನೂ ಸಿಗಬೇಕು ಅಂತ.
ಹ್ಞೂ
ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಇತ್ಕೊಂಡು ಅವ್ರ ಚಿಕ್ಕಮ್ಮ ಇತ್ಕೊಂಡು ನಮಗೆ ಓ ಒಂದು ಸಮಯ ಏನಾನ ಮಾಡಿ ಸಮಯ ಏನಾನ ಮಾಡಿ ಅಂತ ಹೇಳೋದು.
ಹ್ಞೂ
ಲಾಸ್ಟಿಗೆ ಅದು ಒಡವೆನೂ ಸಿಕ್ತು. ನಲವತ್ತೊಂದು ದಿವಸ ಟೈಮ್ ಹೇಳಿದರೆ ಇಪ್ಪತ್ತು ದಿವಸ ಒಳಗಡೆ ನಾನು ಹೇಳಿದೆ ಏನೋ ಒಂದು ಪೂಜೆಗೆ ಹೇಳಿದ್ದೆ. ನಾನು ಇಲ್ಲಿ ಪೂಜೆಯಲ್ಲಿ ಇದ್ಕೊಂಡು ನಾಗರ್ಕಲ್ಗೆ ಒಂದು ಪೂಜೆಗೆ ಹೇಳಿದೆ, ಅಮ್ಮ ನೋಡಮ್ಮ ಈ ಥರ ಕಳಿಸ್ತಾ ಇದ್ದೀನಿ, ನಾನು ಹುಡುಗಿಗೆ ಬುದ್ಧಿ ಕೊಟ್ಟು ಏನು ಮಾಡ್ತೀನಿ. ಫಸ್ಟ್ ಟೈಮ್ ಫೋನ್ ಮಾಡಿದ್ದು ಪೂಜೆ ಮಾಡ್ತಾ ಮಾಡ್ತಾ ನಾನು ಹೇಳಿದೆ, ಅಮ್ಮ ಈ ಥರ ಹುಡುಗಿನ love ಮಾಡ್ತಾ ಇದ್ದಾನೆ ಅಂದೆ. ಓ ಇಲ್ಲ ಸರ್ ಇಲ್ಲ ಅಣ್ಣ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಅಂದ್ಲು, ನೀನು ಈ ಥರ ಡ್ರಾಮಾ ಮಾಡಬೇಡ, ಆಯಿತು ಹೋಗಿ ಮನೆಗೆ ಅಂತ. ಇನ್ನೊಂದು ದಿವಸ ಪೂಜೆ ಮಾಡಿಸಿದೆ. ಇನ್ನೊಂದು ಟೈಮ್ ಹೇಳಿದೆ, ನೋಡು ಒಬ್ಬ ಹುಡುಗ ಕಾಣಿಸ್ತಾ ಇದ್ದ ನೋಡಿ ಅಂತ ಅವ್ರ ಅಪ್ಪನಿಗೆ ಹೇಳಿದೆ. ಆಮೇಲೆ ಆಮೇಲೆ ಎತ್ಕೊಂಡು ಮನೆ ಕರ್ಕೊಂಡು ಕೇಳಪ್ಪ, ಪಕ್ಕ ಆ ಹುಡುಗಿನ ಎತ್ಕೊಂಡು ಕೊಟ್ಟಿರೋದು, ಆ ಹುಡುಗಿನ ಎತ್ಕೊಂಡು ಕೊಟ್ಟಿರೋದು ಖಂಡಿತ ಸಿಗ್ತೈತಿ ನಿಮಗೆ ಅಂತ. ಆಮೇಲೆ ಹೇಳಿದ ತಕ್ಷಣ ಮನೆಗೆ ಕರ್ಕೊಂಡು ಹೋದ್ಮೇಲೆ ಫುಲ್ ಎಲ್ಲ ಬಾಯ್ಬಿಟ್ಬಿಟ್ಲು, ಎಲ್ಲ ಹೇಳ್ಬಿಟ್ಲು, ಹೌದು ಈ ಥರ ನಾನು ಒಬ್ಬನ love ಮಾಡ್ತಾಯಿದ್ದೆ ಹಂಗೆ ಅಂತ.
ಹೇಳ್ಬಿಟ್ಲು.
ಅವನು vashikarana ಮಾಡಿ ಏನೋ ಮದ್ದು ಗಿರ್ದೆಲ್ಲ ಹಾಕಿ ಅವ್ರಿಗೊಂದು ದೇವ್ರ ಫೋಟೋ ಒಂದು ಕೊಟ್ಟಿದ್ದಾನೆ, ದೇವ್ರ ಫೋಟೋ ಹಿಂದ್ಗಡೆ ಅದೇನೇನೋ ಮಾಡಿಕೊಟ್ಟಿದ್ದಾನೆ.
ಓಕೆ,
ಆಮೇಲೆ ಲಾಸ್ಟಿಗೆ ಒಡವೆ ಎಲ್ಲ ಸಿಕ್ತು. ಸರಿ ಇಲ್ಲಿ ಬಂದು ಆ ಹುಡುಗಿಗೆ ಏನೇನೋ ಕಟ್ಟು ಗಿಟ್ಟೆಲ್ಲ ಒಡವೆಕ್ಕೆಲ್ಲ ರೆಡಿ ಮಾಡಿದ್ದೆ. ಇಲ್ಲಿಂದ ಹೇಳ್ದಿರ ಮಾಡ್ದೆ ಇಲ್ಲಿ ಬೆಂಗಳೂರಿಗೆ ಬಂದಿದ್ರು, ಹೇಳ್ದಿರ ಮಾಡ್ದೆ ಓಡೋಗ್ಬಿಟ್ಟಿದ್ಲು. ತಿರ್ಗಾ ನಾನು ಹೇಳ್ದೆ, ಹಾಂ ಇಲ್ಲಿಂದ ಓಡೋಗ್ಬಿಟ್ಲು.
ತಪ್ಸ್ಕೊಂಡು ಹೋಗಿದ್ದಾಳೆ.
ನಾನು ಹೇಳ್ದೆ, ಹಾಂ ನಾನು ಹೇಳಿದೆ, ಅವ್ರು ನನಗೆ ಫೋನ್ ಮಾಡಿದರು, ಅವ್ರ ಚಿಕ್ಕಪ್ಪ ಬಂದ್ಬಿಟ್ಟು, ಸ್ವಾಮಿ ಈ ಥರ ಹೋಗ್ಬಿಟ್ಟು ಸ್ವಾಮಿ ಏನು ಮಾಡೋದು, ಹೋಗಲ್ಲ ಹುಡುಗಿ, ಹುಡುಗಿ ಹೋದ್ರು ನಾವು ಇಟ್ಕೊಳಲ್ಲ, ನಾನು ಏನು ಬೇಕಾದ್ರೂ ಮಾಡಿ ಆ ಹುಡುಗಿ ತಿರ್ಗಾ ಮನೆಗೆ ಬರಬೇಕು, ನೀವು ತಲೆ ಕೆಡ್ಸ್ಕೊಂಡ್ರೆ ನೆಮ್ಮದಿಯಾಗಿರ್ರಿ, ಬಂದೇ ಬರ್ತಾಳಂತ.
ಸೊ ಗೊತ್ತಾಗೋಯ್ತಲ್ಲ ಮನೇಲಿ ಅಂತ.
ತಿರ್ಗಾ ಅವನೇನು ಮಾಡಿದ್ದಾನೆ, ನನಗೆ ಬೇಡ ನೀನು
ಹ್ಞೂ ಸೊ ಅಂದರೆ ಅವನು ಬರೀ ದುಡ್ಡಿಗಷ್ಟೇ ಅವನು ಯೋಚನೆ ಮಾಡಿದ್ದಾನೆ ಆ ಹುಡುಗಿ ಹತ್ರ.
ಎಲ್ಲ ಸಿಕ್ಕಾಕೊಂಡ್ಬಿಟ್ಟು ತಿರ್ಗಾ ಆಮೇಲೆ ಒಡವೆ ಗಿಡವೆ ಎಲ್ಲ ಕೊಟ್ಬಿಟ್ರು. ಹಾಂ ಮನೆ ಫೋಟೋಗೆ ವೆಂಕಟರಮಣ ಸ್ವಾಮಿ ಫೋಟೋ ಹಿಂದ್ಗಡೆ ಅದೇನೋ ಮಾಡಿಕೊಟ್ಟಿದ್ರು. ಆ ಯಮ್ಮ ಓಪನ್ ಮಾಡಿದರೆ ಆ ಯಮ್ಮನಿಗೆ ಕೈ ಎತ್ತಕ್ಕಾಗಿರಲಿಲ್ಲ,
ಅದು ಶ ಒಂಥರ ಏನೋ ಡ್ಯಾಮೇಜ್ ಆಗೈತೆ.
ಅದು ಅಷ್ಟೊಂದು ಪವರಾಗಿ ಮಡ್ಸಿದ್ದಾನೆ ನಾನು.
ಹ್ಞೂ ಹ್ಞೂ
ಆಮೇಲೆ ನಾನು ಇಟ್ಕೊಂಡು ಇಲ್ಲಿಂದ ಮಂತ್ರ ಹಾಕ್ಬಿಟ್ಟು ಎಲ್ಲ ನಮ್ಮದೆಲ್ಲ ಏನೋ ಕೊಟ್ಟಿರೋ ಮಂತ್ರ ಅಲ್ಲಿ ಹಾಕಿದ್ಮೇಲೆ ಕೈಯೆಲ್ಲ ಊತ ಎಲ್ಲ ಕಮ್ಮಿ ಆಗ್ಬಿಡ್ತವ್ರಿ.
ಹ್ಞೂ ಹ್ಞೂ
ಆ ಥರ ವಿಚಾರ. ಇವಾಗ ಅವರು ನಮ್ಮನ್ನು ನೋಡಿದ್ರೆ ಒಂಥರ ಇದು ಮಾಡ್ತಾರೆ. ಇವಾಗ ಅವರು ಬೇರೆಯವ್ರ ಕಸ್ಟಮರೆಲ್ಲ ನಮ್ಗೆ ಕಳಿಸ್ತಾರೆ. ಅವ್ರ ಚಿಕ್ಕಮ್ಮ ನನ್ನ ಹತ್ರಕ್ಕೆ ಇದ್ರ ಮಾಡಿದ್ರಲ್ಲ, ಅವರು ಇಟ್ಕೊಂಡು ಇವಾಗ ಬೇರೆಯವ್ರಿಗೆಲ್ಲ ಹೇಳಿ ನಮ್ಮ ಹತ್ರ ಕಳಿಸ್ಕೊಡ್ತಾರೆ ಅವರು.
ಸೊ ನಂಬಿಕೆ ಚೆನ್ನಾಗಿ ಬಂತಲ್ಲಿ.
ಹಾಂ ಫುಲ್ಲು. ಇವಾಗ ಆ ಹುಡುಗಿನೂ ಸರೋದ್ಲು, ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಆ ಒಡವೆನೂ ಸಿಕ್ಬಿಡ್ತು.
ಓಕೆ, ಸೊ ಎಲ್ಲ ಇಪ್ಪತ್ತೊಂದು ದಿವಸದಲ್ಲ?
ಹ್ಞೂ ಇಪ್ಪತ್ತೊಂದು ದಿವಸ, ನಾನು ನಲ್ವತ್ತೊಂದು ದಿವಸ ಹೇಳಿದೆ ಟೈಮು, ಇಪ್ಪತ್ತೊಂದು ದಿವಸದಲ್ಲಿ ಎಲ್ಲ ಸಿಕ್ಬಿಡ್ತು.
ಇಪ್ಪತ್ತು ದಿವಸದಿಂದ ಅಲ್ಲಿ ಪಕ್ಕಾ ರಿಸಲ್ಟ್ ಕೊಟ್ಬಿಟ್ಟು.
ಅಂದರೆ ಅವರಾಗ ಅವರೇ ತಗೊಂಬಂದು ಕೊಟ್ಟೋದು.
ಹಾಂ ಹಾಂ ಹುಡುಗನೇ ಎಲ್ಲ ಎತ್ಕೊಂಡ್ಬಿಟ್ಟಿದ್ದ. ಫಸ್ಟ್ ಹಳೇದು ಕಳೆದೋಗಿತ್ತಲ್ಲ, ಅದೂ ಅವನೇ ಎತ್ಕೊಂಡಿದ್ದ, ಅದು ಕೊಟ್ಬಿಟ್ಟು.
ಹಾಂ. ಸೊ ಎಲ್ಲ ಅವನು ಎಲ್ಲಿಟ್ಟಿದ್ನ ಬಿಡ್ಸ್ಕೊಂಬಂದು ಕೊಟ್ಟವನು.
ಹಾಂ, ಎಲ್ಲ ಬಿಡ್ಸ್ಕೊಂಬಂದು ಕೊಟ್ಟು ನನಗೆ ಆ ಹುಡುಗಿ ಆ ಹುಡುಗಿಗೆ ಇಷ್ಟ ಇಲ್ಲ, ಏನೋ ಮಾಡಿ ಇದು ಮಾಡಿಕೊಂಡು vashikarana ಮಾಡ್ಕೊಂಡಿದ್ದಾನೆ.
ಹ್ಞೂ. ಸೊ ಈ vashikarana ಅಂತೇಳಿ ಒಂದಷ್ಟು ವಿಚಾರ ಇದ್ರದ್ದು ನೆಕ್ಸ್ಟ್ ನಾವು ಮಾತಾಡೋಣ.
ಹ್ಞೂ, ಆಯ್ತು ಮೇಡಮ್.
ಸೊ ಇದೊಂದು ವೀಕ್ಷಕರೇ, ಕಳೆದೋಗಿರೋ ಒಡವೆಗಳನ್ನ ಹುಡ್ಕೊಡ್ಬೋದು. ಮನೆಗಳಲ್ಲೇ ಯಾರಾದರೂ ತೊಗೊಂಡು ಹೋಗಿದ್ರು ಕೂಡ ಅದು ಏನಾಗೈತೆ, ಎಲ್ಲಿ ಹೋಗೈತೆ, ಎಲ್ಲೈತೆ, ಸೊ ಈ ವಿಚಾರ ಸೊ ಸ್ವಾಮಿಗಳ ಮುಖಾಂತರ ಅದು ಯಾವುದೋ ಒಂದು ರೂಪದಲ್ಲಿ ಸೊ ಅದು ತಿಳುವಳಿಕೆ ಬರುತ್ತೆ. ಅದಾದಮೇಲೆ ಅದನ್ನು ವಾಪಸ್ಸು ಅವರೇ ತೊಗೊಂಬಂದು ಕೊಡೋ ಥರನೂ ಇಲ್ಲ ಅಂಥ ಕಡೆ ಇದೆ ಅಂತ ಹೇಳೋ ಒಂದು ವಿಚಾರ. ಸೊ ಈ ಒಂದು ಪ್ರಾಕ್ಟಿಕಲಾಗಿ ಒಬ್ರದ್ದು ವಿಚಾರನ ಅವರು ಹ್ಯಾಂಡಲ್ ಮಾಡಿ ರಿಸಲ್ಟ್ ಕೊಟ್ಟಿರೋದು ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾರಿಗಾದರೂ ಇದು ಅವಶ್ಯಕತೆ ಇದ್ದರೆ ಒಡವೆಗಳು, ಇನ್ನೊಂದು ಏನೋ ವಸ್ತುಗಳು, ನಿಮ್ಮ ವಸ್ತುಗಳು ಕಳ್ಕೊಂಡಿದ್ದವ್ರಿಗೆ ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು. ಸೊ ಆ ವಸ್ತುಗಳು ಎಲ್ಲಿದೆ, ಏನು ಯಾವ ಥರ ಇದೆ, ಅದರ ಬಗ್ಗೆ ಮಾಹಿತಿ ಕೊಡೋ ಒಂದು ಶಕ್ತಿ nagaraj ಅವರಲ್ಲಿ ಐತೆ. ಸೊ ಇದನ್ನು ಬಳಸ್ಕೊಳ್ಳಿ ಅಂತ ನಾನು ಹೇಳ್ತಾ ನೆಕ್ಸ್ಟು ವಶೀಕರಣದ ಬಗ್ಗೆ ಮಾತಾಡಿಸ್ತೀನಿ. ಎಪಿಸೋಡ್ ನೋಡಿ. ನಮಸ್ಕಾರ.